kurukshetra ಯುದ್ಧ ಧರ್ಮಕ್ಕಾಗಿ ನಡೆದ ಒಂದು ಮಹಾಸಂಗ್ರಾಮ. ಬನ್ನಿ, ಇದರ ಹಿಂದಿನ ಕಥೆ ಏನು ಅಂತ ನೋಡೋಣ. ಒಂದೇ ಒಂದು ರಾಜ್ಯಕ್ಕಾಗಿ ಅಣ್ಣತಮ್ಮಂದಿರೇ ಯಾಕೆ ಈ ಮಹಾಯುದ್ಧಕ್ಕೆ ಇಳಿದರು? ಈ ಇಡೀ ಕಥೆಯ ಮೂಲನೇ ಪಾಂಡವರು ಮತ್ತು ಕೌರವರ ನಡುವಿನ ದಾಯಾದಿ ಕಲಹ. ದುರ್ಯೋಧನನ ಕುತಂತ್ರದ ಪಗಡೆಯಾಟವೇ ಈ ಎಲ್ಲ ಸಂಘರ್ಷಕ್ಕೆ ಕಿಡಿಹಚ್ಚಿದ್ದು. ಆ ಒಂದೇ ಒಂದು ಪಗಡೆಯಾಟದಲ್ಲಿ ಧರ್ಮರಾಜ ರಾಜ್ಯ, ಸಹೋದರರು, ತನ್ನನ್ನೇ, ಕೊನೆಗೆ ದ್ರೌಪದಿಯನ್ನು ಕಳೆದುಕೊಂಡ. ಅಷ್ಟಕ್ಕೆ ನಿಲ್ಲಲಿಲ್ಲ. ತುಂಬಿದ ರಾಜಸಭೆಯಲ್ಲಿ ದ್ರೌಪದಿಗೆ ಘೋರ ಅವಮಾನ ಮಾಡಿದ್ರು ಕೌರವರು. ದುಶ್ಯಾಸನ ಆಕೆಯ ವಸ್ತ್ರಾಪಹರಣಕ್ಕೆ ಯತ್ನಿಸಿದಾಗ ಶ್ರೀಕೃಷ್ಣನೇ ದೈವಿಕವಾಗಿ ಬಂದು ಆಕೆಯ ಮಾನ ಕಾಪಾಡಿದ. ಈ ಅಧರ್ಮದ ಕೃತ್ಯವೇ ಮುಂದೆ ಯುದ್ಧಕ್ಕೆ ಕಾರಣವಾದ ಪ್ರತೀಕಾರದ ಪ್ರತಿಜ್ಞೆಗೆ ದಾರಿ ಮಾಡಿಕೊಟ್ಟಿತು. ಇದರ ಪರಿಣಾಮ ಪಾಂಡವರಿಗೆ 13 ವರ್ಷಗಳ ವನವಾಸ. ಆದ್ರೆ ವನವಾಸದಲ್ಲೂ ಪಾಂಡವರು ತಮ್ಮ ಧರ್ಮಮಾರ್ಗ ಬಿಡ್ಲಿಲ್ಲ, ಮುಗ್ಧರ ರಕ್ಷಣೆ ಮಾಡ್ತಾನೇ ಇದ್ದರು. 13 ವರ್ಷಗಳ ನಂತರ ಶಾಂತಿ ಮಾತುಕತೆ ವಿಫಲವಾಯಿತು. ಇನ್ನೂ ಯುದ್ಧವೇ ಗತಿ. ಹೀಗೆ kurukshetra ದಲ್ಲಿ ಧರ್ಮ ಅಧರ್ಮಗಳ ನಡುವೆ ಮಹಾಯುದ್ಧ ಶುರುವಾಯಿತು. ಈ ಮಹಾಸಂಗ್ರಾಮ ನಡೆದಿದ್ದು ಬರೋಬ್ಬರಿ 18 ದಿನಗಳ ಕಾಲ. ಯುದ್ಧರಂಗದಲ್ಲಿ ಭೀಮ ತನ್ನ ಪ್ರತಿಜ್ಞೆಯಂತೆ ದುಶ್ಯಾಸನನನ್ನು ಕೊಂದು ಸೇಡು ತೀರಿಸಿಕೊಂಡ. ಕೊನೆಗೆ ಪಾಂಡವರಿಗೆ ಜಯ ಸಿಕ್ತು, ಕೌರವರ ಸೋಲಾಯಿತು. ಈ ಗೆಲುವು ಕೇವಲ ಪಾಂಡವರದಲ್ಲ, ಇದು ಅಧರ್ಮದ ನಾಶ ಮತ್ತು ಧರ್ಮದ ಪುನಃಸ್ಥಾಪನೆಯ ಸಂಕೇತವಾಗಿತ್ತು. ಈ ಮಹಾಕಾವ್ಯದ ಸಾರಾಂಶ ಒಂದೇ: ಕೆಟ್ಟದ್ದರ ವಿರುದ್ಧ ಒಳ್ಳೆಯದಕ್ಕೆ ಯಾವಾಗ್ಲೂ ಜಯ. ಆದರೆ ಸಾವಿರಾರು ವರ್ಷ ಹಳೆಯ ಈ ಧರ್ಮ ವಿಜಯದ ಕಥೆ ಇವತ್ತಿಗೂ ಯಾಕೆ ಪ್ರಸ್ತುತ?